ಹಲೋ ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಈ ತಪ್ಪುಗಳನ್ನು ಮಾಡಬೇಡಿ. ಈ ತಪ್ಪುಗಳನ್ನು ಮಾಡುವುದರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಆ ತಪ್ಪುಗಳು ಯಾವುದೆಂದು ನೋಡುವ ಬನ್ನಿ. ಅದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲೂ ಮಹಾಲಕ್ಷ್ಮಿ ನೆಲೆಸಬೇಕೆಂದು ಬಯಸಿದರೆ ಈಗಲೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಳಿಗ್ಗೆ ಎದ್ದ ಕೂಡಲೇ ಗಂಡ ಹೆಂಡತಿಯ ಹಣೆಯ ಭಾಗ ನೋಡಬಾರದು. ಏಕೆಂದರೆ ಹೆಂಡತಿಯಾದವಳು ಹಣೆಯನ್ನು ಖಾಲಿ ಬಿಟ್ಟಿರಬಾರದು. ಸಿಂಧೂರ ಹಣೆಯಲ್ಲಿ ಇರಲೇಬೇಕು. ಬೆಳಗಿನ ಜಾವ ಹೆಂಡತಿಯಾದವಳು ಫ್ರೆಶ್ ಆಗಿ ಹಣೆಗೆ ಸಿಂಧೂರ ಇಟ್ಟ ಮೇಲೇನೆ ಗಂಡನಿಗೆ ಕಾಣಿಸಿಕೊಳ್ಳಬೇಕು ಎಂದು ಶಾಸ್ತ್ರದಲ್ಲಿ ತಿಳಿಸಿದೆ. ಇದರಿಂದ ಗಂಡನಿಗೆ ಆ ದಿನ ಕೆಲಸದಲ್ಲಿ ಯಾವುದೇ ಸಮಸ್ಯೆಗಳೂ ಆಗದೆ ಲಕ್ಷ್ಮಿ ಕೈ ಸೇರುತ್ತಾಳೆ. ನೀವು ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಬೇಡಿ. ಇದರಿಂದ ನಕಾರಾತ್ಮಕತೆ ಹೆಚ್ಚಿಸುತ್ತದೆ. ಬೆಳಿಗ್ಗೆ ಫ್ರೆಶ್ ಆಗಿ ದೇವರ ಕಾರ್ಯ ಮಾಡಿದ ನಂತರ ನೋಡಿ. ಬೆಳಿಗ್ಗೆ ಎದ್ದ ಕೂಡಲೇ ಜಗಳಗಳನ್ನು ನೋಡುವುದಾಗಲಿ ಜಗಳ ಮಾಡುವುದಾಗಲಿ ಮಾಡಲೇಬಾರದು. ಇದರಿಂದ ಇಡೀ ದಿನ ಹಾಳಾಗಿ ಹೋಗುತ್ತದೆ, ಧನ ಸಂಪತ್ತು ನಷ್ಟವಾಗುತ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಕೈಕಾಲು ಮುಖ ತೊಳೆಯದೆ ದೇವರ ಕೋಣೆಗೆ ಹೋಗುವುದು, ಅಡಿಗೆ ಕೋಣೆಗೆ ಹೋಗುವುದು ಮಾಡಲೇಬಾರದು. ಬೆಳಿಗ್ಗೆ ಎದ್ದ ಕೂಡಲೇ ತಿಂಡಿ ಮಾಡುವುದು, ಅಡಿಗೆ ಮಾಡುವುದು ಮಾಡಲೇಬಾರದು. ಸ್ನಾನ ಮಾಡಿದ ನಂತರನೇ ಮಾಡಬೇಕು. ಹಿಂದಿನ ದಿನ ಸಂಭೋಗ ಮಾಡಿದ್ದರೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಫ್ರೆಶ್ ಆಗದೆ ಯಾವುದೇ ವಸ್ತುಗಳನ್ನು ಮುಟ್ಟಬಾರದು. ಅಡಿಗೆ ಕೋಣೆಗೆ, ದೇವರ ಕೋಣೆಗೆ ಹೋಗಲೇಬಾರದು. ಬೆಳಿಗ್ಗೆ ಎದ್ದು ಅಡಿಗೆ ಮನೆ ನೋಡಿದಾಗ ಅಡುಗೆ ಮನೆ ಶುಚಿಯಾಗಿರಬೇಕು. ಎಂಜಲು ಪದಾರ್ಥಗಳನ್ನು, ಪಾತ್ರೆಗಳನ್ನು ಹಾಗೆಯೇ ಸಿಂಕಿನಲ್ಲಿ ಇಡಬಾರದು. ಬೆಳಿಗ್ಗೆ ಎದ್ದ ಕೂಡಲೇ ನಿಂತ ಗಡಿಯಾರವನ್ನು ನೋಡಬಾರದು. ಇದರಿಂದ ದಿನವೆಲ್ಲ ಅಸಮಾಧಾನದಿಂದ ಕೂಡಿರುತ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಬೇರೆಯವರ ನೆರಳಾಗಲಿ ನಿಮ್ಮ ನೆರಳಾಗಲಿ ನೋಡಬಾರದು. ಇದರಿಂದ ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರುತ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲನ್ನು ನೋಡಬಾರದು. ಮೊಬೈಲ್ ನೋಡಿದರೆ ದಿನವೆಲ್ಲ ಮೂಡ್ ಆಫ್ ಆಗುತ್ತದೆ. ಯಾವುದೇ ಕೆಲಸ ಮಾಡಲು ಮನಸ್ಸಿರುವುದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕುಂಬಳಕಾಯಿ ನೋಡಬಾರದು ಎಂದು ಶಾಸ್ತ್ರಗಳಲ್ಲಿ ತಿಳಿಸಿದೆ. ನಾವು ಬೆಳಿಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕೆಂದರೆ ನಮ್ಮ ಅಂಗೈಯನ್ನು ಉಜ್ಜುತ್ತಾ ಅಂಗೈಯನ್ನು ನೋಡುತ್ತಾ ಕರಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ ಎಂಬ ಮಂತ್ರ ಹೇಳಿ ನಂತರ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಏಳಬೇಕು. ಮತ್ತೆ ಮುಂದಿನ ಕೆಲಸ ಮಾಡಬೇಕು. ಇದರಿಂದ ದಿನವೆಲ್ಲ ಶುಭವಾಗುತ್ತದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.